ಸಮಸ್ಯೆಗಳನ್ನ ಅವ್ರಿಗೆ ಹೇಳಿ, ಈ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು, ಅಭಿವೃದ್ಧಿ ಆಗಬೇಕು, ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಆ ಜನಗಳ ಒಂದು ನಂಬಿಕೆ, ಆಶೀರ್ವಾದ ಉಳಿಸ್ಬೇಕಾದ್ರೆ ನಾವು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿನ ನಾವು ತಗೊಂಡು ಹೋದಾಗೆ ಅವರ ಮತ ಹಾಕಿರೋದಕ್ಕೂ ಒಂದು ಸಾರ್ಥಕ ಆಗ್ತದಂತ ನನ್ನ ಒಂದು ಭಾವನೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಕ್ಷೇತ್ರದ ಸಮಸ್ಯೆಗಳನ್ನ ಅವ್ರ ಗಮನ ತಂದಂಥ ಸಂದರ್ಭದಲ್ಲಿ ಇವತ್ತು ನಾನು ವೇದಿಕೆ ಮೇಲೆ ನಾವು ಅನುದಾನ ಕೊಡ್ರಿ ಅಂತ ನಾನು ಯಾವುದೇ ಭಾಷಣದಲ್ಲಿ ಮಾತಾಡಿಲ್ಲ. ಅವರೇ ಇವತ್ತು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಗಮನಕ್ಕೆ ಕೊಟ್ಟಾಗ.
ಇವತ್ತು ಶಿಡ್ಲಘಟ್ಟದಲ್ಲಿ ಜಿಲ್ಲಾ ಮತ್ತು ತಾಲೂಕು ಆಡಳಿತ ವತಿಯಿಂದ ಏನು ಸುಮಾರು 2000 ಕೋಟಿ ಇವತ್ತು ಕಾರ್ಯಕ್ರಮ ಒಂದು ಶಂಕುಸ್ಥಾಪನೆ ಮತ್ತು ಅನೇಕ ಯೋಜನೆಗಳ ಇವತ್ತು ಅನುಷ್ಠಾನ ನಡೆಯಿತು. ಇದರಲ್ಲಿ ಶಿಡ್ಲಘಟ್ಟ ತಾಲೂಕು ಸುಮಾರು 650 ಕೋಟಿ ಇವತ್ತು ಶಂಕುಸ್ಥಾಪನೆಯಾಗಿದೆ. ಇವತ್ತು ಈ ರಾಜ್ಯದಲ್ಲಿ 224 ಶಾಸಕರು ಇರೋದರಿಂದ, ಕಾಂಗ್ರೆಸ್ ಆಡಳಿತ ಇರೋದರಿಂದ, ಇವತ್ತು ಕಾಂಗ್ರೆಸ್ ವಿರೋಧವಾಗಿ ಜನತಾದಳ ಒಬ್ಬ ಶಾಸಕರು ಇರುವಂತಹ ಒಂದು ಕ್ಷೇತ್ರದಲ್ಲಿ ಇವತ್ತು ಸುಮಾರು 2000 ಕೋಟಿ ಅಷ್ಟು ಪ್ರಗತಿ ಒಂದು ಅನುಷ್ಠಾನಗೊಳ್ತಂಥ ಯೋಜನೆಗಳನ್ನ ನೋಡಿದಾಗ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರು ಎಷ್ಟು ಮಟ್ಟಿಗೆ ಇವತ್ತು ಜನಪರವಾದಂತಹ ಕೆಲಸ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ಜನರಿಗೆ ಇವತ್ತು ಅರಿವಾಗಿದೆ. ಇವತ್ತು ಅವರ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಬಂದಿರುವಂತಹ ಅನೇಕ ಜನ ಸಚಿವರು ಅವರ ಕಾರ್ಯವೈಖರಿ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ನಾನು ಒಬ್ಬ ಕಾರ್ಯಕರ್ತನಾಗಿ ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ಇವತ್ತು ಅನೇಕ ಜನಸಾಮಾನ್ಯರು, ಇವತ್ತು ಅನೇಕ ಸಾವಿರಾರು ಜನಸಂಖ್ಯೆ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಲಿನ ಒಂದು ಪರಿಸ್ಥಿತಿ ಮತ್ತು ಅಧ್ಯಯನ ನೋಡಿದಾಗ ಅನೇಕ ಫ್ಲೆಕ್ಸಿಗಳು ಇವತ್ತು ರಾರಾಜಿಸ್ತಾ ಇತ್ತು. ಅಲ್ಲಿ ಯಾವುದೇ ಒಂದು ಫ್ಲೆಕ್ಸಿಯಲ್ಲಿಯೂ ಸಹ ಮಾನ್ಯ BN Ravikumar ರವರ ಒಂದು ಭಾವಚಿತ್ರ ಇರುವಂತಹ ಒಂದು ಫ್ಲೆಕ್ಸಿ ನಾವು ನೋಡಲಿಲ್ಲ. ಇದು ಏನು ಅನಿಸ್ತೈತೆ ಅಂತಂದರೆ, ಬರೀ ರವಿಕುಮಾರ್ ಅವರು ಪ್ರಚಾರಕ್ಕೆ ಇಲ್ಲ, ಅವರು ಬರೀ ಅವರ ಕಾರ್ಯ ವೈಖರಿ ನಾವೆಲ್ಲನೂ ಇವತ್ತು ಕಾರ್ಯರೂಪದಲ್ಲಿ ಇವತ್ತು ಜನಕ್ಕೆ ಏನಾದರೂ ನಾವು ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಇವತ್ತು ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಪ್ರಯತ್ನದಲ್ಲಿ ಇವತ್ತು 680 ಕೋಟಿ ಇವತ್ತು ಈ ಕ್ಷೇತ್ರದಲ್ಲಿ ತಂದಿದ್ದಾರೆ ಸರ್ಕಾರದ ಇದರಲ್ಲಿ ಹೋಗಿ. ಅಂದರೆ ಅವರು ಈ ಕ್ಷೇತ್ರದ ಜನ ಆಶೀರ್ವಾದ ಮಾಡಿ ಒಬ್ಬ ಶಾಸಕರಾಗಿ ಗೆಲ್ಲಿಸಿದ ಮೇಲೆ 2.5 ವರ್ಷದಲ್ಲಿ ನಾವು ಇತಿಹಾಸ ಯಾವತ್ತೂ 40 ವರ್ಷಗಳ ಇತಿಹಾಸ ನೋಡಿದಾಗ ಅನೇಕ ಈ ಕಾಂಗ್ರೆಸ್ ಶಾಸಕರಿದ್ದರು, ಮಂತ್ರಿಗಳಿದ್ದರು. ಆದರೆ ಯಾವೊಬ್ಬ ಶಾಸಕರು ಮಂತ್ರಿಗಳೂ ಈ ಒಂದು ಪ್ರಗತಿಯತ್ತ ನೋಡೇ ಇರಲಿಲ್ಲ ಇವತ್ತು. ಅಂಥ ಒಂದು ಇದು ಇವತ್ತು BN Ravikumar ಅವರು 2.5 ವರ್ಷದಲ್ಲಿ ಇಷ್ಟು ತಂದವ್ರೆ ಅಂತಂದರೆ ನಿಜವಾಗ್ಲೂ ಈ ಕ್ಷೇತ್ರ ಜನ ಪಕ್ಷಾತೀತವಾಗಿ ಅವ್ರನ್ನ ಅಭಿನಂದನೆ ಮಾಡಬೇಕು. ಮತ್ತು ಅವರು ರಾಜಕೀಯದಲ್ಲಿ ನಿರಂತರವಾಗಿ ಇರೋ ತನಕ ಉಳಿಸ್ಕೊಂಡ್ರೆ ಈ ಕ್ಷೇತ್ರ ಭಾಳ ಮುಂದುವರಿದಂಥ ಒಂದು ಕ್ಷೇತ್ರ ಆತೈತೆ. ಇವತ್ತು ಸಾಕಷ್ಟು ಮುಖ್ಯಮಂತ್ರಿಗಳಿಗೆ ಇವತ್ತು ಅವರು ಕ್ಷೇತ್ರದ ಬಗ್ಗೆ ಒಂದು ಅವರ ಗಮನ ಸೆಳೆದರು. ದಲ್ಲಿ 40 ವರ್ಷಗಳಲ್ಲಿಯೂ ಸಹ ಇವತ್ತು ಡೆವಲಪ್ಮೆಂಟ್ ಆಗಿಲ್ಲ. ಗ್ರಾಮೀಣ ಭಾಗದಲ್ಲಿ ಅನೇಕ ರಸ್ತೆಗಳು ಇವತ್ತು ದುಸ್ಥಿತಿಯಲ್ಲಿದ್ದಾವೆ. PWD ರಸ್ತೆಗಳು ಇವತ್ತು ಸರಿಯಾಗಿಲ್ಲ. ಅದರಿಂದ ನೀವು ನನಗೆ ತಮ್ಮ ಇದರಿಂದ ನನಗೆ ಹೆಚ್ಚಿನ ಒಂದು ಅನುದಾನ ಕೊಡಬೇಕು. ಈ ಕ್ಷೇತ್ರನ ಸಾಕಷ್ಟು ಮುಂದುವರಿಸಿ ನಾನು ಈ ಕ್ಷೇತ್ರದ ಜನಕ್ಕೆ ಋಣ ತೀರಿಸ್ಕೋಬೇಕು ಅಂತ ಅಹವಾಲನ್ನು ಕೊಟ್ಟಾಗ ಮುಖ್ಯಮಂತ್ರಿಗಳು ಅವ್ರನ್ನ ಅಭಿನಂದನೆ ಮಾಡಿ ಮತ್ತು ಉಪಮುಖ್ಯಮಂತ್ರಿಗಳು ಸಹ ಅವರ ಕಾರ್ಯವೈಖರಿನ ಶ್ಲಾಘನೆ ಮಾಡಿ ಹಂತ ಹಂತವಾಗಿ ನೀವು ಕೇಳಿದ್ದನ್ನ ನಾವು ಪೂರೈಸ್ತೀವಿ, ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆ ರೀತಿ ನಾವು ಇವತ್ತು ಕ್ಷೇತ್ರದ ಜನತೆಗೆ ನಾವು ನಿಜವಾಗ್ಲೂ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ. ಇಂಥ ಶಾಸಕರನ್ನ ಪಡೀಲಿಕ್ಕೆ ನಾವೆಲ್ಲನೂ ಇವತ್ತು ಸಾಕಷ್ಟು ಇವತ್ತು ನಾವು ಸಂತೋಷ ಪಡಬೇಕಾಗಿದೆ, ಧನ್ಯರಾಗಿದ್ದೀವಿ. ಮುಂದೆ ಅವರ ಕಾರ್ಯ ಏನು ಈ ಥರ ಮಾಡ್ತಾರೆ ಅವ್ರಿಗೆಲ್ಲನೂ ಸಹ ನಾವು ಕೈ ಜೋಡಿಸ್ಬೇಕಾಗ್ತೈತೆ. ಯಾವುದೇ ಪಕ್ಷಾತೀತವಾಗಿ ಇನ್ನೊಂದು ಮತ್ತೊಂದು ನಾವು ಇದು ಮಾಡ್ದಿರ ಅವರ ಕೈಗೆ ಬಲಪಡಿಸ್ಬೇಕು. ನಿರಂತರವಾಗಿ ಇರೋ ತನಕ ಈ ರಾಜಕೀಯದಲ್ಲಿ ಅವರು ಈ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂತ ಅನ್ನೋ ಮಾತನ್ನು ನಾನು ಹೇಳ್ತಾ, ಇನ್ನು ಮುಂದೆ ಅವ್ರಿಗೆ ಒಳ್ಳೇದಾಗಲಿ, ಅವರಿಂದ ಜನಕ್ಕೆ, ಈ ಕ್ಷೇತ್ರದ ಜನಕ್ಕೆ ಒಳ್ಳೇದಾಗಲಿ.